ಇದು ಟೆರಕೋಟಾ jewellery ಅಂತ ಮಣ್ಣಿನಿಂದ ಮಾಡಿರೋ ಅಂಥದ್ದು, ಟೆಂಪಲ್ jewellery ಅಂತ. ಇದು ರುದ್ರಾಕ್ಷಿ ಅಂತ ಅನ್ಸುತ್ತೆ, ಆದ್ರೆ ಇದು ಮಣ್ಣಿನಲ್ಲೇ ಮಾಡಿರೋ ಅಂಥದ್ದು. ತುಂಬಾ ಲೈಟ್ ವೆಯ್ಟ್ ಇರೋ ಅಂಥದ್ದು. ಈ ತರ ಚೋಕರ್ ಸೆಟ್ಗಳು ಮಾಡಿದೀವಿ. ಫ್ರಿಜ್ ಮ್ಯಾಗ್ನೆಟ್ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವಾಟ್ಸಪ್ ಮೂಲಕ ನೀವು ಆರ್ಡರ್ ಕೊಟ್ರೆ ನಾವು ನಿಮ್ಗೆ ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀವಿ ನಿಮ್ಮ ಮನೆ ಬಾಗಿಲಿಗೆ. ನಮಸ್ತೆ, jayashree Ravikumar.
ಹೇಳಿ ಮೇಡಮ್, ಏನು ಪ್ರಾಡಕ್ಟ್ ಇದೆ?
ಇದು ಟೆರಕೋಟಾ jewellery ಅಂತ ಮಣ್ಣಿನಿಂದ ಮಾಡಿರೋ ಅಂಥದ್ದು. ಆ ಏನು ಗೌರಿ ಗಣೇಶ ಮಾಡುವಂಥ ಜೇಡಿ ಮಣ್ಣಿನಿಂದ ಅದನ್ನ ಹದ ಮಾಡಿಕೊಂಡು ಆ ಮೊದಲು ಈ ಶೇಪ್ ಕೊಟ್ಟು, ಈ ಮಣಿಗಳ ಶೇಪು ಈ ಶೇಪ್ ಕೊಟ್ಟು ಆಮೇಲೆ ಬೇಯಿಸಿ, ನಂತರ ಬೇಯಿಸಿದ ಮೇಲೆ ನಾವು ಆಕ್ರಿಲಿಕ್ ಪೇಂಟ್ ಮಾಡಿರೋ ಅಂಥದ್ದು ಇದು. ಇದರಲ್ಲಿ ನಿಮಗೆ ಇದೆಲ್ಲ ಟೆಂಪಲ್ jewellery ಅಂತ ಹೇಳ್ತೀವಿ. ಇದು ಈ ಥರದ್ದೆಲ್ಲವೂ ಟೆಂಪಲ್ jewellery ಅಂತ. ನಿಮಗೆ ಇಮಿಟೇಷನ್ ಒಡವೆಗಳು ಏನು ಸಿಗುತ್ತೆ ಅದೇ ರೀತಿ ಸಿಗುತ್ತೆ ನಿಮಗೆ. ಇದು ಅಡಿಗೆ ಅಂತ ಹೇಳ್ತಾರೆ. ಇದು ಹಳೇ ಒಡವೆಗಳಿದೆಲ್ಲ. ನಿಮಗೆ ನೋಡಿ, ಇದು ರುದ್ರಾಕ್ಷಿ ಅಂತ ಅನ್ಸುತ್ತೆ, ಆದರೆ ಇದು ಮಣ್ಣನ್ನಲ್ಲೇ ಮಾಡಿರೋ ಅಂಥದ್ದು. ಅಕ್ರಿಲಿಕ್ ಪೇಂಟ್ ಮಾಡಿರೋದು ನಾವು. ಈ ಥರ ನಿಮಗೆ ಟೆಂಪಲ್ jewellery ಲಕ್ಷ್ಮಿ, ಗಣೇಶ, ಕೃಷ್ಣ. ಇದು ನೀವು ನೋಡಿದ್ರೆ ನೀವು ಇದು ಮಣ್ಣಿಂದ ಮಾಡಿರೋದು ಅಂತ ಹೇಳಕ್ಕೆ ಆಗಲ್ಲ, ಅಷ್ಟು ಇದು ಮುತ್ತಿಂದು ಪರ್ಲ್ ಫಿನಿಶಿಂಗ್ ಕೊಟ್ಟಿದ್ದೀವಿ ನಾವು. ಮತ್ತೆ ಈಗ ನಾವು ಒಡವೆಗಳ ಜೊತೆಗೆ ಈಗ ಎಲ್ಲರೂ ತಗೊಳ್ಳೋ ಅಂತ ಈ ರೀತಿ ಏರ್ ಬ್ಯಾಂಡ್ಗಳು ಮಾಡಿದ್ದೀವಿ, ಮತ್ತೆ ಬ್ರೇಸ್ಲೆಟ್ ಮಾಡಿದ್ದೀವಿ. ಬ್ರೇಸ್ಲೆಟ್ಗಳು ಚಿಕ್ಕ ಚಿಕ್ಕದಾಗಿ ಈಗೆಲ್ಲ ಹಾಕೊಳ್ಳೋದಕ್ಕೋಸ್ಕರ ಪುಟ್ಟದಾಗಿರೋಂಥ ಅಡ್ಡಿಗೆಗಳು ಮಾಡಿದ್ದೀವಿ ಇದು. ಮತ್ತೆ ತುಂಬಾ ಲೈಟ್ ವೆಯ್ಟ್, ಈಗ ಮಣ್ಣಿನ ಆಭರಣಗಳು ಅಂದ್ರೆ ತುಂಬಾ ವೆಯ್ಟ್ ಇರುತ್ತೆ ಅನ್ನೋರ್ಗೆ ಈ ರೀತಿ ತುಂಬಾ ಸಿಂಪಲ್ ಆಗಿರೋದು, ತುಂಬಾ ಲೈಟ್ ವೆಯ್ಟ್ ಇರೋವಂಥದ್ದು ಈ ತರ ಚೋಕರ್ ಸೆಟ್ಗಳು ಮಾಡಿದ್ದೀವಿ. ಮತ್ತೀಗ ಆ, ಇದು ಫ್ರಿಜ್ ಮ್ಯಾಗ್ನೆಟ್ ಇದು ಹಿಂದ್ಗಡೆ ಹೀಗೆ ಸಿ ಅಂಟಿಸ್ಬೋದು. ಇದು ಇಷ್ಟು ಬ್ಯೂಟಿಫುಲ್ ಆಗಿರೋವಂಥ, ನೋಡಿದ ತಕ್ಷಣ ನಿಮಗೆ ನಿಮ್ಮ ಫ್ರಿಜ್ ಮ್ಯಾಗ್ನೆಟ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಣ್ಣಿನ ಆಭರಣಗಳು ಇದನ್ನ ನೀವು ಯಾವುದು ಹೇಳಿದ್ರೆ ನೀವು ಕಸ್ಟಮೈಸ್ ಮಾಡ್ಕೊಡ್ತೀವಿ ನಾವು. ನಿಮ್ಗೆ ಯಾವ್ದು ರೀತಿ ಬೇಕು, ಈ ಥರದ್ದೇ ಬೇಕಂದ್ರೆ ನಾವು ಇದನ್ನು ಕೂಡ ಮಾಡ್ಕೊಡ್ತೀವಿ. ಇವು ಎಲ್ಲವೂ ನಾವೇ ಮಾಡೋ ಅಂತ ಒಂದು ಪ್ರಾಡಕ್ಟ್ ಇದು.
ಇದು ಯಾವುದು ಕೂಡ ಮಿಷಿನಲ್ಲಿ ಮಾಡಿಲ್ಲದೆ ಇರೋವಂಥದ್ದು. ನಾವು ಎಲ್ಲ ಹ್ಯಾಂಡ್ ಮೇಡ್ jewellery ಆಗಿರೋದ್ರಿಂದ ಟೈಮ್ ತಗೊಳುತ್ತೆ. ಹಾಗೆ ಇದು ನಾವು ಮುನ್ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿವರೆಗೂ ನಮ್ಮದು ರೇಂಜ್ ಇದೆ. ಈ ಎಲ್ಲ ಒಡವೆಗಳು ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀವಿ. ನೀವು ಆರ್ಡರ್ ಮಾಡಿದ್ರೆ, ವಾಟ್ಸಪ್ ಮಾಡಿದ್ರೆ ನನ್ನ number eight one two three eight three two one four five. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಯಾವ ನಮ್ಮ ಹತ್ರ ಇರೋವಂಥ ನಮ್ಮ ಪೇಜು ಜಯಶ್ರೀ ಟೆರಕೋಟ jewellery ಅಂತ ಎಫ್ ಬಿ ಪೇಜ್ ಇದೆ. ಮತ್ತು ನಾವು ಧೃತಿ ಮೈ ಧೃತಿ ಅಂತ ಒಂದು ಎಫ್ ಬಿ ಪೇಜ್ ಇದೆ. ಅಲ್ಲಿ ನಾವು ನಮ್ಮ ಎಲ್ಲ ಒಡವೆಗಳು ಪ್ರತಿ ವಾರನೂ ನಾವು ಫೋಟೋಸ್ಗಳು ಹಾಕ್ತೀವಿ. ನಾವು ಪ್ರತಿದಿನ ಮಾಡೋ ಹೊಸ ಹೊಸ ಒಡವೆಗಳನ್ನು ನೀವು ಅಲ್ಲಿ ಕೂಡ ನೀವು ನಮ್ಮನ್ನ ನಮ್ಮ ಪೇಜ್ನ ನೋಡ್ಬೋದು. ಅಲ್ಲಿ ನೀವು ಕೂಡ ನಾ ಆರ್ಡರ್ ಕೊಡ್ಬೋದು. ನೀವು ವಾಟ್ಸಪ್ ಮೂಲಕ ನೀವು ಆರ್ಡರ್ ಕೊಟ್ಟರೆ ನಾವು ನಿಮಗೆ ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀವಿ ನಿಮ್ಮ ಮನೆ ಬಾಗಿಲಿಗೆ.